ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು ಅರಸಿನ ಎಲೆಯ ಕಡುಬು ಮಾಡ್ತಾಯಿದ್ದೀನಿ. ಸೊ ಆ ವಿಡಿಯೋನ ಶೇರ್ ಮಾಡ್ತೀನಿ, ಬನ್ನಿ ನೋಡ್ಕೊಂಡು ಬರುವ.
ಇಲ್ಲಿ ನಾನು ಕುಚಲಕ್ಕಿ ತಗೊಂಡಿದ್ದೀನಿ, ಅಣ್ಣದ ಅಕ್ಕಿ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಬೆಳಿಗ್ಗೆ ಒಂದು 10 ಗಂಟೆಗೆ ನೆನೆಸಿಟ್ಟಿದ್ದೆ, ಈಗ ಸಂಜೆ 4 ಗಂಟೆ ರುಬ್ಬಕ್ಕೆ ತಗೋತಾ ಇದ್ದೀನಿ. ಅಂದರೆ ಇದು ಸ್ವಲ್ಪ ಜಾಸ್ತಿ ನೆನಿಬೇಕು, ನಾವು ಮಿಕ್ಸಿಲಿ ರುಬ್ಬೋದಲ್ವ, ಹಾಗೆ ಗ್ರೈಂಡರಲ್ಲಾದರೆ ಅಷ್ಟೊತ್ತು ಬೇಕಂತ ಇಲ್ಲ, ಆದರೆ ಮಿಕ್ಸಿಯಲ್ಲಾದರೆ ಸ್ವಲ್ಪ ಜಾಸ್ತಿ ಹೊತ್ತು ನೀರಲ್ಲಿ ನೆನೆಸಿಡಬೇಕು. ಹಾಗೆ ನಾನು ಇದನ್ನು ಮಿಕ್ಸಿಯಲ್ಲಿ ಹಾಕಿ ರುಬ್ಕೋತೀನಿ. ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳುವ. ಹಾಗೆ ನೀರು ಹಾಕ್ಕೊಂಡು ರುಬ್ಕೊಳ್ಳು, ಸ್ವಲ್ಪನೇ ಹಾಕ್ಕೊಳ್ಳಿ ನೀರು, ನೋಡ್ಕೊಂಡು ನೋಡಿಕೊಂಡು ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಹಾಗೆ ನಾನು ಇದನ್ನೆಲ್ಲ ರುಬ್ಬಿ ಬರ್ತೇನೆ. ನೋಡಿ, ರುಬ್ಬಿ ರೆಡಿ ಆಯಿತು. ಹೀಗೆ ಎಲ್ಲನೂ ರುಬ್ಕೊಳ್ಳುವ. ಸ್ವಲ್ಪ ತೆಳು ಬಂದರೆ ಬಾಣಲೆಗೆ ಹಾಕಿ ಸ್ವಲ್ಪ ಬಿಸಿ ಮಾಡಿ ಗಟ್ಟಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಗಟ್ಟಿಯಾಗಿ ರುಬ್ಬಿ. ಮಿಕ್ಸಿಲಿ ಒಂದು ವೇಳೆ ಆಗಿಲ್ಲ ಅಂದರೆ ಸ್ವಲ್ಪ ನೀರು ಹಾಕಿ, ಆಮೇಲೆ ನೀರು ನೀರಾದರೆ ಸ್ವಲ್ಪ ಬಾಣಲೆಗೆ ಹಾಕಿ ಅದನ್ನು ಬಿಸಿ ಮಾಡಿ, ಆಗ ಗಟ್ಟಿಯಾಗುತ್ತೆ. ನೋಡಿ, ಅಕ್ಕಿ ರುಬ್ಬಿ ರೆಡಿ ಆಯಿತು. ನೋಡಿ, ಹೀಗೆ ಗಟ್ಟಿಯಾಗಿ ರುಬ್ಕೋಬೇಕು. ನೋಡಿ, ಹೀಗೆ ಹೀಗೆ ಗಟ್ಟಿ ಇರಬೇಕು. ಒಂದು ವೇಳೆ ಗಟ್ಟಿ ಇಲ್ಲ ಅಂದರೆ ಅದೇ ಬಿಸಿ ಮಾಡಿ ನೀವು. ಹಾಗೆ ನಂದಿದು ರೆಡಿ ಆಯಿತು, ಎಲ್ಲ ರುಬ್ಬಿ ರೆಡಿ ಮಾಡಿಟ್ಟೆ. ಇನ್ನು ತೆಂಗಿನಕಾಯಿದು ಕೆಲಸ ನನಗೆ ತುರಿಲಿಕ್ಕೆ. ತುರಿಯೋಕ್ಕೆ ತೆಂಗಿನಕಾಯಿನ ತಗೊಂಡಿದ್ದೀನಿ. ಈಗ ತುರಿಯುವ ನಾವು. ತೆಂಗಿನಕಾಯಿನ ತುರಿದು ರೆಡಿ ಮಾಡಿಬಿಟ್ಟೆ ನೋಡಿ. ಏಲಕ್ಕಿ ಹಾಗೆ ಕಾಳು ಮೆಣಸು ಇದರನ್ನು ಪುಡಿ ಮಾಡಬೇಕು. ಕುಟ್ಟಿ ಇದರಲ್ಲಿ ಪುಡಿ ಮಾಡಿಕೊಳ್ಳುವ. ಏಲಕ್ಕಿಯ ಸಿಪ್ಪೆ ತೆಗೆದು ಇದರಲ್ಲಿ ಕುಟ್ಬಿಡುವ. ಏಲಕ್ಕಿ ಮತ್ತು ಕಾಳು ಮೆಣಸು ಹಾಕ್ಕೊಂಡೆ. ಹಾಗೆ ಹೀಗೆ ಇದರಲ್ಲಿ ಸ್ವಲ್ಪ ಪುಡಿ ಮಾಡಿಕೊಳ್ಳುವ ಹೀಗೆ. ಆಮೇಲೆ ಎಲ್ಲ ಪುಡಿ ಮಾಡಿದ್ದನ್ನು ತೆಂಗಿನ ತುರಿಗೆ ಹಾಕ್ಕೊಳ್ಳುವ.
ಹಾಗೆ ಸ್ವಲ್ಪ ತುಪ್ಪ ಹಾಕೊಳ್ಳುವ. ಆಮೇಲೆ ಎಲ್ಲ ಮಿಕ್ಸ್ ಮಾಡಿಕೊಳ್ಳುವ. ಎಲ್ಲ ಮಿಕ್ಸ್ ಮಾಡಿಕೊಂಡು ಸೈಡಿಗಿಡುವ. ಈಗ ಅರಿಶಿನ ಎಲೆ ತಗೊಂಡು ಬರುವ.
ಸಾರಿ ಫ್ರೆಂಡ್ಸ್, ನಾನು ಬೆಲ್ಲ ಹಾಕೋಕ್ಕೆ ಮರೆತೋದೆ. ಹಾಗೆ ಇಲ್ಲಿ ಹುಡಿ ಬೆಲ್ಲ ತಗೊಂಡಿದ್ದೀನಿ. ಹುಡಿ ಬೆಲ್ಲನ ಇಲ್ಲಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಬೆಲ್ಲನ ತುರಿದ್ಬಿಟ್ಟು ಹಾಕ್ಬೋದು, ಆದರೆ ನನ್ನ ಹತ್ರ ಬೆಲ್ಲದ ಪೌಡ್ರ್ ಇದ್ದ ಕಾರಣ ನಾನು ಅದನ್ನೇ ಹಾಕ್ಕೋತಾ ಇದ್ದೀನಿ. ಹಾಕಿ ಮಿಕ್ಸ್ ಮಾಡಿ ಸೈಡಿಗಿಡುವ. ಹಾಗೆ ನಾವು ಅರಸಿನ ಎಲೆ ತಗೊಳ್ಳಿಕ್ಕೆ ಹೊರಗೆ ಬಂದ್ವಿ. ಅಂದರೆ ನಮ್ಮ ಅಂಗಳದಲ್ಲಿ ಇದೆ, ಆದರೆ ಎಲ್ಲ ಎಲೆನೂ ಹಾಳಾಗಿತ್ತು, ಒಂಥರ ಹುಳ ತಿಂದಿದೆ ನೋಡಿ, ಹಾಳಾಗಿದೆ. ಹಾಗೆ ಕೆಲವೊಂದನ್ನು ಸೆಲೆಕ್ಟ್ ಮಾಡಿ ಕಟ್ ಮಾಡಿ ತಗೊಂಡು ಹೋದ್ವಿ, ಆದರೆ ಅಲ್ಲಿ ಕ್ಲೀನ್ ಮಾಡುವಾಗ ಹಾಳಾಗಿತ್ತು. ಹಾಗೆ ಬಿಸಾಕಿ ಕೆಲವೊಂದನ್ನು ಯೂಸ್ ಮಾಡಿದ್ವಿ ನಾವು.
ಎಷ್ಟು ಸಿಕ್ತು ಎಲೆ, ಆದರೆ ಕೆಲವುದರಲ್ಲಿ ಸ್ವಲ್ಪ ಸ್ವಲ್ಪ ತೂತಾಗಿದೆ. ಇದೆಲ್ಲ ಬಿಸಾಡಬೇಕು, ಒಳ್ಳೆದಿಂದ ಹಾಕಬೇಕು. ನೋಡಿ, ಇದು ಸಹ ಒಳ್ಳೆದಿಲ್ಲ ನೋಡಿ, ಬಿಸಾಡಬೇಕು.
ಹಾಗೆ ನಾವು ಎಲೆಗೆ ಹೇಗೆ ಹಾಕೋದು ಅಂತ ನೋಡುವ. ಹೀಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹೀಗೆ ಹಾಕಬೇಕು. ರುಬ್ಬಿದ ನಾವು ಅಕ್ಕಿ ಹಿಟ್ಟನ್ನು ಹೀಗೆ ಹಾಕಿ ತೆಳುವಾಗಿ ನಾವು ಕೈಯಲ್ಲಿ ಮಾಡಬೇಕು. ಆಮೇಲೆ ಅದಕ್ಕೆ ನಾವು ಬೆಲ್ಲ, ತೆಂಗಿನ ತುರಿ ಎಲ್ಲ ಮಿಕ್ಸ್ ಮಾಡಿದ್ವಿ ಅಲ್ಲ, ಅದನ್ನು ಹಾಕಿಬಿಟ್ಟು ಮಡಚಿ ರೆಡಿ ಮಾಡೋದು ನಾವು. ಹಾಗೆ ಅದನ್ನು ಬೇಯಿಸಲಿಕ್ಕೆ ಇಡೋದು. ನನಗೆ ಅರಿಶಿನ ಎಲೆ ಸ್ವಲ್ಪ ಕಡಿಮೆ ಸಿಕ್ಕಿದ್ದು, ಅಂದರೆ ಎಲ್ಲ ಹಾಳಾಗಿ ಹೋಗಿತ್ತು. ಹಾಗೆ ಉಳಿದ ಹಿಟ್ಟನ್ನು ಎಲ್ಲ ನಾನು ಬಾಳೆ ಎಲೆಯಲ್ಲಿ ಮಾಡಿದ್ದು. ಅದೇ ರೀತಿ ಬಾಳೆ ಎಲೆ ಒಟ್ಟಿಗೆ ಬೇಯಿಸಿದೆ. ಆಮೇಲೆ ನೋಡಿ, ಬೇಯಿಸಲಿಕ್ಕೆ ಇಟ್ಟೆ ನಾನು.
ಒಂದು 25ರಿಂದ 30 ನಿಮಿಷ ಬೇಯಿಸಿದೆ, ಯಾಕೆಂದರೆ ಅದು ಮೇಲೆ ಮೇಲೆ ಇಟ್ಟಿದ್ದೆ ನಾನು, ಹಾಗೆ ಚೆನ್ನಾಗಿ ಬೇಯಲಿ ಅಂತ. ನೋಡಿ, ನನ್ನ ಅರಿಶಿನ ಎಲೆಯ ಕಡುಬು ರೆಡಿ ಆಯಿತು. ಇದನ್ನು ಗೆಣಸಾಲೆ ಅಂತಲೂ ಕರೀತಾರೆ. ಹಾಗೆ ಉಳಿದ ಹಿಟ್ಟಲ್ಲಿ ನಾನು ಬಾಳೆ ಎಲೆಯಲ್ಲಿ ಮಾಡಿದ್ದು, ಅದು ಸುದ್ದ ರೆಡಿಯಾಗಿದೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗುವ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಬಾಯ್ ಬಾಯ್.